ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 800 ವರ್ಷಗಳ ಇತಿಹಾಸ ಇರುವಂತಹ ಬೆಂಗಳೂರು ಕರಗ ಮಹೋತ್ಸವ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ, ಪ್ರತಿಯೊಬ್ಬ ಬೆಂಗಳೂರಿನಲ್ಲಿ ವಾಸ ಮಾಡಿಸುವಂತಹ ಪ್ರಜೆಯೂ ಕೂಡ ಕೇಳಲೇಬೇಕಾಗಿರುವಂತಹ ಒಂದು ಸ್ಟೋರಿ ಇದು. ಬೆಂಗಳೂರಿನಲ್ಲಿ ಕರಗ ಮಹೋತ್ಸವವನ್ನ ಆಚರಿಸುವ ಹಿನ್ನೆಲೆ ಏನು, ಈ ಒಂದು ಆಚರಣೆಯ ಹಿಂದಿರುವಂತಹ ಸ್ವಾರಸ್ಯಕರ ಪುರಾಣದಲ್ಲಿ ಉಲ್ಲೇಖಗೊಂಡಿರುವಂತಹ ಹಾಗೂ ಇತಿಹಾಸ ಉಳ್ಳಂತಹ ಕಥೆಯಾದರೂ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಸ್ನೇಹಿತರೆ, ಕರಗ ಅನ್ನೋ ಮಾತಿಗೆ ಕುಂಭ ಎನ್ನುವಂತಹ ಅರ್ಥ ಇದೆ. ಕರಗದ ಒಂದೊಂದು ಅಕ್ಷರವೂ ಕೂಡ ಒಂದೊಂದು ಸಂಕೇತವನ್ನ ಹೊಂದಿವೆ. ಕ ಎಂದರೆ ಕೈಯಿಂದ ಮುಟ್ಟದೆ, ರ ಎಂದರೆ ರುಂಡದ ಮೇಲೆ ಧರಿಸಿ, ಗ ಎಂದರೆ ಗತಿಸುವುದು. ಹೀಗೆ ಕರಗದ ವಿವರಣೆಯನ್ನ ಕೊಡಲಾಗುತ್ತೆ. ಬೆಂಗಳೂರಿನಲ್ಲಿ ನಡೆಯುವಂತಹ ಐತಿಹಾಸಿಕ ಈ ಒಂದು ಕರಗ ಮಹೋತ್ಸವ ಈ ಬಾರಿ ಏಪ್ರಿಲ್ 4, 2025ಕ್ಕೆ ಶುರುವಾಗಿ ಏಪ್ರಿಲ್ 14 ಇಂದಿಗೆ ಇದು ಸಮಾಪ್ತಿಯಾಗಲಿದೆ. ಸುಮಾರು 11 ದಿನಗಳ ಕಾಲ ಈ ಒಂದು ಕರಗ ಮಹೋತ್ಸವ ನಡೆಯುತ್ತೆ. ಹಾಗೆ ಈ ಒಂದು ಕರಗದ ಹಿನ್ನೆಲೆ ಏನು, ಕರಗ ಮಹೋತ್ಸವ ಶುರುವಾಗಿದ್ದು ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಅದಕ್ಕೂ ಮೊದಲು ಧ್ರುವತಾರೆ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಈ ಕರಗ ಆದಿಶಕ್ತಿ ಸ್ವರೂಪಿಣಿಯಾದಂತಹ ದ್ರೌಪದಿ ಆರಾಧನೆಗಾಗಿ ಮಾಡುವಂತಹ ಒಂದು ಹಬ್ಬ. ಈ ಆಚರಣೆಗೆ ಒಂದು ಪುರಾಣ ಕಥೆನೇ ಇದೆ. ಆ ಕತೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಕುರುಕ್ಷೇತ್ರ ಮಹಾಯುದ್ಧ ಮಹಾಭಾರತದ ಅತ್ಯಂತ ಮುಖ್ಯ ಘಟ್ಟ ಅಂತಾನೆ ಹೇಳ್ಬೋದು. ಈ ಸಮರದ ನಂತರ ಪಾಂಡವರು ಸ್ವರ್ಗಾರೋಹಣವನ್ನ ಮಾಡ್ತಾರೆ. ಅದೇ ಸ್ವರ್ಗಾರೋಹಣ ಸಂದರ್ಭದಲ್ಲಿ ದ್ರೌಪದಿ ದೇವಿ ಮೂರ್ಛೆ ತಪ್ಪಿ ಬಿದ್ದು ಹೋಗ್ತಾರೆ. ಹಾಗೆ ದ್ರೌಪದಿ ದೇವಿ ಮೂರ್ಛೆ ತಪ್ಪಿರೋದನ್ನ ಗಮನಿಸದೇ ಇರುವಂತಹ ಪಾಂಡವರು ದಾರಿಯಲ್ಲಿ ಮುಂದೆ ಸಾಗಿ ಹೋಗ್ತಾರೆ. ಹಾಗೆ ಮುಂದೆ ಸಾಗಿ ಬಿಡ್ತಾರೆ ಪಾಂಡವರು. ಆಕೆಗೆ ಎಚ್ಚರವಾಗಿ ನೋಡಿದಾಗ ತಿಮಿರಾಸುರ ಎಂಬ ರಾಕ್ಷಸ ಆಕೆಯ ಎದುರಿನಲ್ಲಿ ಸ್ವಲ್ಪ ದೂರದಲ್ಲಿ ನಿಂತಿರ್ತಾನೆ. ಎದ್ದು ನೋಡಿದ ದ್ರೌಪದಿ ದೇವಿಗೆ ತಿಮಿರಾಸುರ ರಕ್ಕಸ ವಿಕೃತವಾಗಿ ಕಾಣ್ತಾನೆ. ಆಗ ದ್ರೌಪದಿ ದೇವಿ ಆದಿಶಕ್ತಿಯ ರೂಪವನ್ನ ತೋರ್ತಾಳೆ. ನಾವು ದ್ರೌಪದಿ ದೇವಿಯನ್ನ ಪಂಚ ಪತಿವ್ರತೆಯಲ್ಲಿ ಒಬ್ಬರು ಅಂತ ಕರಿತೀವಿ. ರಾಕ್ಷಸ ತಿಮಿರಾಸುರನನ್ನ ಸೆದೆಬಡಿಯಲು ರಕ್ಷಕರನ್ನು ಆಕೆ ಸೃಷ್ಟಿಸುತ್ತಾಳೆ. ತಲೆಯಿಂದ ಯಜಮಾನ, ಹಣೆಯಿಂದ ಗಣಾಚಾರಿ, ಕಿವಿಗಳಿಂದ ಗೌಡರು, ಬಾಯಿಯಿಂದ ಗಂಟೆ ಪೂಜಾರಿ, ಹೆಗಲಿನಿಂದ ವೀರಕುಮಾರರನ್ನ ಸೃಷ್ಟಿಸ್ತಾಳೆ ತಾಯಿ ದ್ರೌಪದಿ ದೇವಿ.
ಹೀಗೆ ಹುಟ್ಟಿದ ಇವರೆಲ್ಲರೂ ಸೇರಿ ಆ ರಕ್ಕಸನ ಎದುರು ಹೋರಾಡಿ ಗೆಲ್ತಾರೆ. ಜನ್ಮ ನೀಡಿದ ದ್ರೌಪದಿ ಕೈಲಾಸಕ್ಕೆ ಹೋಗುವುದು ಮಕ್ಕಳಲ್ಲಿ ದುಗುಡ ಉಂಟು ಮಾಡುತ್ತೆ. ಯಾಕಂದ್ರೆ ತನ್ನ ದೇಹದ ಭಾಗಗಳಿಂದ ಜನ್ಮ ಕೊಟ್ಟಂತಹ ಆ ಮಕ್ಕಳಿಗೆ ಆಕೆ ತಾಯಿಯಾಗಿರ್ತಾಳೆ. ಆಕೆ ಬೇರೆ ಲೋಕಕ್ಕೆ ತೆರಳದೆ ಇರೋ ರೀತಿ ಆಕೆಯನ್ನ ದುಂಬಾಲು ಬೀಳ್ತಾರೆ, ಬೇಡಿಕೊಳ್ತಾರೆ. ಹಾಗೆ ಕೃಷ್ಣನ ಸಲಹೆಯನ್ನ ಪಡೆದುಕೊಳ್ತಾರೆ. ಕತ್ತಿಯಿಂದ ಎದೆಗೆ ತೆಗೆದುಕೊಳ್ಳುತ್ತಾ ಬೇಡಿಕೊಳ್ಳುವ ವೀರಕುಮಾರರು, ನಮಗೆ ನೀವಲ್ಲದೆ ಅಥವಾ ನೀನಿಲ್ಲದೆ ಇನ್ಯಾರು ದಿಕ್ಕು ತಾಯಿ, ಹೋಗದಿರು ಅಂತ ಹೇಳಿ ಅಂಗಲಾಚ್ತಾರೆ. ದ್ರೌಪದಿ ದೇವಿಗೆ ಮರುಕವಾಗತ್ತೆ. ಪ್ರತಿ ವರ್ಷವೂ 3 ದಿನ ಭೂಮಿಗೆ ಬರುವುದಾಗಿ ಮಾತನ್ನ ಕೊಡ್ತಾಳೆ. ತಾನು ಸ್ವರ್ಗಸ್ಥಳಾಗಬೇಕು, ತನ್ನ ಪತಿಯರೊಂದಿಗೆ ತಾನು ಕೂಡ ಸ್ವರ್ಗಕ್ಕೆ ಹೋಗುವ ಅವಶ್ಯಕತೆ ಇದೆ. ಆದ್ರೆ ಪ್ರತಿ ಬಾರಿಯೂ ಕೂಡ ಪ್ರತಿ ವರ್ಷವೂ ತಾನು ಭೂಮಿಗೆ ಬರ್ತೇನೆ, 3 ದಿನಗಳ ಕಾಲ ನಾನು ಇಲ್ಲಿ ನಿಮ್ಮೊಂದಿಗೆ ಇರ್ತೀನಿ ಅಂತ ಹೇಳಿ ತಾನು ಸೃಷ್ಟಿಸಿದ ಮಕ್ಕಳಿಗೆ ಮಾತನ್ನ ಕೊಡ್ತಾಳೆ ದ್ರೌಪದಿ. ಆ 3 ದಿನಗಳಿಗೆ ಈ ಕರಗ ಮಹೋತ್ಸವದ ಹಬ್ಬವನ್ನ ನಾವು ಆಚರಿಸ್ತಾ ಇರೋದು ಅನ್ನೋ ಒಂದು ಪ್ರತೀತಿ ನಮ್ಮಲ್ಲಿ ಬೇರೂರಿದೆ. ಈಗಲೂ ವೀರಕುಮಾರರು ಕತ್ತಿಯನ್ನ ಹಿಡಿದು ತಾಯಿಯನ್ನ ಬೇಡಿಕೊಳ್ತಾರೆ. ಈ ಒಂದು ಆಚರಣೆ ನಮ್ಮ ಕರಗ ಮಹೋತ್ಸವದ ಹಿನ್ನೆಲೆ ಅಂತ ಹೇಳ್ಬೋದು. ಈ ರೀತಿಯಾಗಿ ವಿಶ್ವವಿಖ್ಯಾತಿಯನ್ನ ಪಡೆದಿರುವಂತಹ ಕರಗ ಮಹೋತ್ಸವವನ್ನ ಬೆಂಗಳೂರಿನಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತದೆ. ಬೆಂಗಳೂರಿನ ಧರ್ಮರಾಯ ದೇವಸ್ಥಾನದ ಬಳಿಯಿಂದ ಈ ಒಂದು ಕರಗ ಮಹೋತ್ಸವ ಇಡೀ ಬೆಂಗಳೂರಿನ ಮೂಲೆ ಮೂಲೆ ಅಂದ್ರೆ ಪ್ರಮುಖ ಸ್ಥಳಗಳಲ್ಲಿ ಮೆರವಣಿಗೆಯನ್ನ ಸಾಗುತ್ತೆ, ಹೊತ್ತೊಯ್ತಾರೆ. ಹಾಗೆ ಈ ಒಂದು ಮೆರವಣಿಗೆಯಲ್ಲಿ ತೇರು ಇರುತ್ತೆ. ಹಾಗೆ ತೇರಿನ ಹಿಂದೆ ಬಹಳಷ್ಟು ಸ್ತ್ರೀಯರು ತಮ್ಮ ಒಂದು ಕಲಶವನ್ನ ಹಿಡಿದು ಹಾಗೆ ಅವರು ಒಂದು ಬೇಡಿಕೊಂಡಂತಹ ಒಂದು ತಲೆಯ ಮೇಲೆ ಒಂದು ಕರಗವನ್ನ ಹೊತ್ತು ಮುಂದೆ ಸಾಕ್ತಾ ಇರ್ತಾರೆ. ಈ ಬಾರಿ ಎ ಜ್ಞಾನೇಂದ್ರ ಎಂಬುವಂತಹವರು ಈ ಒಂದು ಕರಗವನ್ನ ಹೊತ್ತಿದ್ದಾರೆ, ಆ ದೇವರ ಕರಗವನ್ನ ಹೊತ್ತಿದ್ದಾರೆ. ಸತತ 15ನೇ ಬಾರಿ ಇವರು ಈ ಒಂದು ಕರಗವನ್ನ ಪರಿಪೂರ್ಣವಾಗಿ ಹೊರ್ತಾ ಬಂದಿದ್ದಾರೆ. ಹಾಗೆ ಬೆಂಗಳೂರಿನಲ್ಲಿ ನಡೆಯುವಂತಹ ಕರಗವು ವಿಶ್ವ ಪ್ರಸಿದ್ಧತೆಯನ್ನ ಪಡ್ಕೊಂಡಿದೆ. ಪ್ರತಿಯೊಬ್ಬ ಕನ್ನಡಿಗರು ಕೂಡ, ಬೆಂಗಳೂರಿಗರು ಕೂಡ ಈ ಒಂದು ಕರಗ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಕರಗ ಮಹೋತ್ಸವದ ವಿಶೇಷ ವಿಡಿಯೋ. ನೀವು ಕೂಡ ಬೆಂಗಳೂರು ಕರಗವನ್ನ ನೋಡಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.